Akashvani.
ಓ ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ದೇಶಕ್ಕಾಗಿ ನಾವು ಅನ್ನುವಂಥ ಈ ಒಂದು ಅಭಿಪ್ರಾಯವನ್ನು ಕೊಡುವಲ್ಲಿ ಅನೇಕರು ತಮ್ಮ ದೇಶದ ಭಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ಒಬ್ಬರು ಬೇಕರಿ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ನಮಸ್ಕಾರ ಸರ್, ತಮ್ಮ ಹೆಸರು?
ಸರ್ ನಮಸ್ಕಾರ ಸರ್, ಸೋಮಶೇಖರ್ ಅಂತ ಸರ್.
ಸೋಮಶೇಖರ್ ಅವರೇ, ವ್ಯಾಪಾರ ವಹಿವಾಟು ಎಲ್ಲ ಮಾಡಿದಾಗನೇ ದೇಶ ಮುಂದೋಗುತ್ತೆ ಅಲ್ವಾ?
ಹೌದೌದು ಹೌದೌದು
ಎಲ್ಲರೂ ಸೇರಿ ನಾವು ದುಡಿತಾ ಇರ್ತೀವಿ, ಒಟ್ಟು ನಮ್ಮ ದೇಶದ ಅಭಿವೃದ್ಧಿಗಾಗಿ ಕೈ ಜೋಡಿಸ್ಬೇಕು.
ಹೌದು ಸರ್,
ಆದರೆ ನನ್ನ ನಡುವೆ ಈ ರೀತಿಯಾದಂಥ ಕೆಲವು ಭಯೋತ್ಪಾದನೆ ಘಟನೆಗಳು ನಡೆದಾಗ, ಚಟುವಟಿಕೆ ನಡೆದಾಗ, ಸಾವು ನೋವುಗಳಾದಾಗ ನಮಗೆ ತುಂಬ ಚಿಂತೆ ಆಗತ್ತೆ.
ಹೌದು.
ನಮ್ಮ ದೇಶಕ್ಕಾಗಿ ಇದು ಒಂದು ಇಂತಹ ಒಂದು ಜನ ಯಾಕೆ ನಮಗೆ ಪದೇ ಪದೇ ಗಂಟು ಬಿದ್ದಿದ್ದಾರಲ್ಲ ಅಂತ ನಾವು ಯೋಚನೆ ಮಾಡ್ತೀವಿ.
ನಿಶ್ಚಯ ಚಿಂತೆ ಆಘಾತ ಅದು ಭಾರಿ ತಪ್ಪು ಇದು ಮಾಡೋದು. ಅವರಿಗೆ ಸರ್ವನಾಶ ಮಾಡಬೇಕು ಮತ್ತು ಅವ್ರನ್ನ ಎಲ್ಲಿ ಬೇರು ಬಿಟ್ಕೊಂಡಿದ್ದಾರೆ ಬುಡ ಸಮೇತ ಕಿತ್ತು ಬಿಸಾಕಬೇಕು. ಇದಕ್ಕೆ ನಾವು ಎಲ್ಲರೂ ಮನೆಗೊಂದು ಬರೋಕ್ಕೂ ನಾವು ರೆಡಿ ಇದ್ದೀವಿ. ಲೈಕ್ ಯೋಧರು ನಮಗೇನು ಕರೆದ್ರೆ ಬೇಕ್ರಿ ಬಿಟ್ಟು ನಾನು ಯುದ್ಧಕ್ಕೆ ರೆಡಿ ಇದ್ದೀನಿ ಅಂತ ಒಂದು ಅವಕಾಶ ನಮ್ಮ ಕೈಲಿ ಸಾಧ್ಯವಾದಷ್ಟು ನಾವು ಮಾಡು ಇಲ್ಲ ಮಡಿ ಅನ್ನುವ ಒಂದು ಸಂದೇಶವನ್ನು ಕೊಡ್ತಾ ನಾನು ಬೇಕಾದ್ರೆ ಬ ಕರೆದ್ರೆ ನಾನು ಇವತ್ತೇ ರೆಡಿ, ಈಗಲೇ ರೆಡಿ ಇದ್ದೀನಿ ಸರ್ ಬರೋದಕ್ಕೆ. ನಮ್ಮ ದೇಶ ಮುಖ್ಯ, ನಮಗೆ ಅಪಾಯಕಾರಿ ಜನಗಳೆಲ್ಲ ಇರಬಾರ್ದು. ನಮ್ಮ ದೇಶಕ್ಕೆ ಸುರಕ್ಷಿತವಾಗಿರಬೇಕು ಅಂದರೆ ಇವ್ರನ್ನ ಕಿತ್ತು ಒಗಿಬೇಕು. ನಮ್ಮ ಯೋಧರು ಪಾಪ ಹಗಲು ರಾತ್ರಿ ನೀರು ನೆರಳು ಇಲ್ದಲೆ ಒದ್ದಾಡ್ತಾ ಇದ್ದಾರೆ. ಅವ್ರು ಚಳಿ ಮಳೆ ಗಾಳಿ ಏನಾದ್ರಲ್ಲಿ ಬಿಟ್ಟು ನಮ್ಮ ನೆಲ ಜಲ ಕುಲ ನೆಲ ಬಿಟ್ಟು ನಮ್ಮ ದೇಶ ಸೇವೆ ಮಾಡ್ತಾಯಿದ್ದಾರೆ ನೋಡಿ. ಅಂಥವ್ರಿಗೆ ನಮಗೆ ಈಗಲೂ ನಾವು ಸಪೋರ್ಟ್ ಆಗಿರ್ತೀವಿ, ನಮಗೆ ಸಹಾಯಕವಾಗಿರ್ತೀವಿ. ಅಸಹಾಯಕತೆಯನ್ನು ತೋರಬಾರ್ದು. ಇದಕ್ಕೆ ಸಹಾಯ ಹಸ್ತ ನಾವು ನೀಡಬೇಕು ಅವರಿಗೆ. ಹಗಲು ರಾತ್ರಿ ನಾವು ಯಾವಾಗಲೂ ಕರೆದು ನಾವು ರೆಡಿ ಸದಾ ಸಿದ್ಧವಾಗಿದ್ದೀವಿ. ಅವ್ರಿಗೆ
ಭಾಳ ಒಂದು ಧೈರ್ಯದ ಮಾತುಗಳನ್ನು, ಭಾಳ ಒಂದು ಒಳ್ಳೆಯ ಮಾತನ್ನು ಹೇಳಿದ್ರಿ ತಾವು. ಅಂದರೆ ದೇಶಕ್ಕಾಗಿ ನಮಗೆ ಕರೆದ್ರು ಕೂಡ ಆ ಕರೆಗೆ ಹೋಗ್ಬಿಡ್ತೀವಿ ನಾವು.
ಹೋಗ್ಬಿಡ್ತೀವಿ ಸರ್, ಸದಾ ಸಿದ್ಧವಾಗಿರ್ತೀವಿ. ಸಂಸಾರ ಬಿಟ್ಟು ನಾವು ಬರೋಕೆ ರೆಡಿ ಇದ್ದೀವಿ ಸರ್ ಬೇಕಾದ್ರೆ. ಹ್ಞೂ ಸರ್.
ನಾವು ಸಂಸಾರ ಬಿಟ್ಟು ಅವರು ದೇಶ ಕಾಯ್ತಾ ಇದ್ದಾರೆ, ನಾವು ಕೂಡ ಸಂಸಾರ ಬಿಟ್ಟು ರೆಡಿ ಇರ್ಬೇಕು.
ಅವರು ನಾವು ನಾವು ಸುಖವಾಗಿ ನಿದ್ರೆ ಮಾಡಬೇಕು ಅಂದ್ರೆ ಆ ಯೋಧರು ಇದ್ದಾರೆ ಅಲ್ಲಿ, ಅವರಿಂದ ನಾವು ಇಲ್ಲಿ ಸುಖವಾಗಿ ನಿದ್ರೆ ಮಾಡ್ತೀವಿ, ಸುರಕ್ಷಿತವಾಗಿದ್ದೀವಿ. ನಮ್ಮ ಭಾರತೀಯ ಯೋಧರನ್ನ ಕಮ್ಮಿ ಏನಿಲ್ಲ, ಯಾರಿಗೇನು ಕಡಿಮೆ ಏನಿಲ್ಲ, ಎಲ್ಲರಿಗೂ ಛಲಾತ್ ಮಾಡಿ ತೋರಿಸ್ತಾರೆ. ಅಭಿನಂದನ್ ಅನ್ನೋರು ಒಬ್ರು ನೋಡಿರಿ, ಅವ್ರು ಎಷ್ಟೊಂದು ಇದು ಮಾಡಿರೋ ಅವರು ಆ ಒಂದು ಧೈರ್ಯ ಮಾಡಿ ನುಗ್ಗಿ ಮಾಡಿರೋ ದೇಶ ತೋರಿಸಿದ್ರು ಅವರು ಆ ಸಮಯದಲ್ಲಿ.
ದೇಶಕ್ಕಾಗಿ ಇಂಥದ್ದು ಧೈರ್ಯವನ್ನು ತೋರಿಸಿದ್ರು ಅವರು. ಸೋಮಶೇಖರ್ ಅವರೇ, ಈಗ ಈ ಒಂದು ಭಾವನೆ ನೀವು ಏನು ಒಂದು ಬಹಳ ಖಡಾಖಂಡಿತವಾಗಿ ನಿರ್ಧಾರದಿಂದ ಹೇಳ್ತಾ ಇದ್ದೀರಿ ನೋಡಿ, ಈ ರೀತಿಯಾದಂತಹ ಒಂದು ಭಾವನೆ ಎಲ್ಲರಲ್ಲೂ ಬರಬೇಕು, ವಿಶೇಷವಾಗಿ ಮಕ್ಕಳಿಗೆ ಬರಬೇಕು, ಮಕ್ಕಳಿಗೆ ಅಲ್ಲಿಂದನೇ ಕಲಿಸ್ಬೇಕು.
ಹೌದು ಸರ್, ಖಂಡಿತ ಬರುತ್ತೆ, ದೇಶ ಬರುತ್ತೆ. ಮಕ್ಕಳಿಗೂ
ಈ ರೀತಿ ಭಾವನೆ ಬರಬೇಕಂದ್ರೆ ಹೇಗೆ ಶಿಕ್ಷಣ ಇರಬೇಕು?
ಶಿಕ್ಷಣ ಉತ್ತಮವಾಗಿರ್ಬೇಕು ಸರ್. ಶಿಕ್ಷಣ ನಮ್ಮ ದೇಶದ ಬಗ್ಗೆ ಶಿಕ್ಷಣ ಕೊಡಬೇಕು, ಅಭಿನಂದನೆ ಒಂದು ಸಲ್ಲಿಸ್ಬೇಕು ಅವರಿಗೆ. ನಮ್ಮ ದೇಶಕ್ಕೋಸ್ಕರ ಯಾವಾಗ ಇದು ಮಾಡ್ತಾರೋ ಒಂದು ಅಭಿನಂದನೆ ಸಲ್ಲಿಸ್ಬೇಕು. ನಮ್ಮ ದೇಶ ಭಾರತೀಯ, ನಾವೆಲ್ಲರೂ ಒಂದೇ, ಕುಲ ಒಂದೇ, ಜಲ ಒಂದೇ, ನೀರು ಒಂದೇ, ಎಲ್ಲದರಲ್ಲೂ ನಾವು ಆ ಒಂದು ವಾಕ್ಯನ ನಾವು ಸದುಪಯೋಗ ಪಡಿಸ್ಕೋಬೇಕು ನಾವು ನಮ್ಮ ದೇಶಕ್ಕೋಸ್ಕರ. ಅಂಥ ಒಂದು ನಮ್ಮ ಭಾರತೀಯ ದೇಶ, ನಾವು ಭಾರತ ದೇಶದಲ್ಲಿ ಹುಟ್ಟಿರೋದೇ ಒಂದು ಜನ್ಮ ಪುಣ್ಯ.
ಈ ಜನನಿ ಜನ್ಮ ಭೂಮಿ ಅಂತೀವಿ ನೋಡಿ, ಭೂಮಿನಲ್ಲಿ ಹುಟ್ಟಿರೋದು ಅಭಿನಂದನೆ. ನಾವು ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಸಾಲದು ಈ ಜ ಭೂಮಿಗೆ. ನಾವು ಏನೋ ಒಂದು ಜೀವನ ನಡೆಸ್ತಾ ಇದ್ದೀವಿ, ಬಟ್ ಬರ್ತಾ ಇರ್ರೆ ನಮ್ಮ ಗ್ರಾಹಕರು, ಅವರೆಲ್ಲ ಭಾರತೀಯರೇ. ಭಾರತೀಯರು ಅಂತ ಒಂದು ಭಾವನೆ ಇರಬೇಕು. ಯಾವುದೇ ಒಂದು ನಿಷ್ಪಕ್ಷವಾಗಿ ಪಕ್ಷಪಾತ ಬಿಟ್ಟು ನಮ್ಮ ದೇಶ ಸೇವೆಗೆ ಸದಾ ಸಿದ್ಧವಾಗಿರಬೇಕು.
ಕರೆಕ್ಟ್. ನೀವು ನೀವು ವ್ಯಾಪಾರ ಮಾಡ್ತಿರ್ಬೇಕಾದ್ರೆ ಅವರು ಬಂದರು ಇವರು ಬಂದರು ಅಂತ ನೀವು ನೋಡಲ್ಲ, ಅವರು ಕೂಡ ನಿಮ್ಮನ್ನು ನೋಡಲ್ಲ, ನೀವು ಯಾರು ಅಂತ ನೋಡಲ್ಲ, ನೇರವಾಗಿ ಬರ್ತಾರೆ, ವ್ಯಾಪಾರ ಮಾಡ್ತಾರೆ.
ಇಲ್ಲ ಇಲ್ಲ, ಇಲ್ಲಿ ನೋಡಲ್ಲ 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 ನೇರವಾಗಿ.
ಅಂತ ಅಂದರೆ ಎಲ್ಲರೂ ಒಂದಾಗಿದ್ದಾಗ ಮಾತ್ರ ದೇಶದ ಆರ್ಥಿಕ ಅಭಿವೃದ್ಧಿಗೆ ನಾವು ಕೈ ಜೋಡಿಸಿದಂಗೆ ಆಗತ್ತೆ.
ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ಹೌದೌದೌದು. ನಾವೊಂದು ಒಂದು ಸ್ವಲ್ಪ ಅಲ್ಪ ಜಿ ಎಸ್ ಟಿ ಕಟ್ತೀವಿ, ಅದೆಲ್ಲ ಮಾಡ್ತೀವಿ. ಅದೊಂದು ಸ್ವಲ್ಪ ಅಲ್ಪ ಕಾಣಿಕೆ ನಮ್ಮ ದೇಶಕ್ಕೋಸ್ಕರ. ನಾವು ನಮಗೋಸ್ಕರ ಕಟ್ಟೋದಲ್ಲ, ನಮ್ಮ ದೇಶಕ್ಕೋಸ್ಕರ ಕಟ್ಟೋದು. ಮತ್ತು ಎಲ್ಲರೂ ನಾವು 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 ಕೈಯಿಂದ ಕೊಡಲ್ಲ, ನಮ್ಮ ಗ್ರಾಹಕರಿಂದ ಇಸ್ಕೊಂಡು ಅವ್ರಿಗೆ ಕೊಡ್ತೀವಿ ಸರ್. ಆವಾಗ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ. ಆ ನಾವು ಅದೇ ಅಭಿವೃದ್ಧಿನ ಕಂಡದ್ದು ನಮ್ಮ ನಾವು ಅಭಿವೃದ್ಧಿ ಆಗ್ತೀವಿ ಅವಾಗ ಅಂತ ಒಂದು ಅವಕಾಶ ಇದೆ ಸರ್ಕಾರ ಸರ್, ಕೊಡುತ್ತೆ ಸರ್.
ನಮಗೆ ಅನೇಕ ಸೌಲಭ್ಯಗಳನ್ನು ಸರ್ಕಾರ ಉಲ್ಟಾ ವಾಪಸ್ ಕೊಡುತ್ತೆ.
ಮೂಲಭೂತ ಸೌಕರ್ಯಗಳಿರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಎಲ್ಲನೂ ಇರ್ಬೋದು. ಆ ಯೋಧರು ಪಾಪ ಅಲ್ಲಿ ಅಷ್ಟು ಒಂದೊಂದು ಸಮಯದಲ್ಲಿ ಊಟಕ್ಕೆ ಭಾರಿ ತೊಂದರೆ ಆಗಿರುತ್ತೆ ಅವ್ರಿಗೆ. ಈಗ ಇಲ್ಲೇ ಯೋಚನೆ ಮಾಡ್ತಾ ಇರ್ತೀವಿ ನಾವಿಲ್ಲಿ, ನಾವು ಒಂದಿನ ಹೆಚ್ಚು ಕಮ್ಮಿ ನಾವು ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಸುರಕ್ಷಿತವಾದ ಜಾಗ ಕರ್ನಾಟಕ. ಅಂಥದ್ರಲ್ಲಿ ಆಯಾ ಪ್ರದೇಶದಲ್ಲಿ ಚಳಿ, ಮಳೆ, ಗಾಳಿ ಎಲ್ಲನೂ ಇರುತ್ತೆ. ಅಲ್ಲಿ ಹಿಮ ಪ್ರದೇಶ, ಹಿಮದಲ್ಲಿ ನಿಂತಿರ್ತಾರೆ ಒಂದು ಸಮಯದಲ್ಲಿ. ಕಾಲಿಗೆ ಒಂದು ಶೂ ಹಾಕ್ಕೊಂಬಿಟ್ಟು ಈ ಕಾಲು ಕೊರಿತಾ ಇರುತ್ತೆ. ಅಂಥ ಒಂದು ಗನ್ ಹಿಡ್ಕೊಂಡು, ಗನ್ನು ತೂಕ ಇರುತ್ತೆ, ಅದನ್ನ ಹಿಡ್ಕೊಂಡು ನಿಂತಿರ್ತಾರೆ ನೋಡಿ. ಹಿಂದ್ಗಡೆ ಬ್ಯಾಗ್ ಬ್ಯಾಗ್ ನೇತಾಕೊಂಡಿರ್ತಾರೆ. ಆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಅಲ್ಲಿ ಹೋಗಿ ಮಾಡೋದಕ್ಕೆ ತುಂಬ ಕಷ್ಟ ಇರುತ್ತೆ ಸರ್, ಕಷ್ಟ ಇರುತ್ತೆ ಸರ್.
ಕಷ್ಟ ಇರುತ್ತೆ. ನಿಮ್ಮ ಮನದಾಳದ ಮಾತುಗಳು ತಟ್ಟುವಂಗಿದ್ದಾವೆ. ಉಳಿದ ಎಲ್ಲ ನಮ್ಮ ನಾಗರಿಕರಿಗೆ ಈ ರೀತಿಯಾದಂತಹ ಒಂದು ಭಾವನೆ ಇರಬೇಕು ಅಂತಂತ ಹೇಳಿ ನೀವು ಹೇಳ್ತಾ ಇದ್ದೀರಾ.
ಹ್ಞೂ ಸರ್, ಖಂಡಿತ ಇರಬೇಕು ಸರ್.
ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.